ಇನ್ನು ಬೀದರ್ನಲ್ಲಿ ಯುವ ಗುತ್ತಿಗೆದಾರ ಸಚಿನ್ ಪಾಂಚಾಳ ಆತ್ಮಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇವತ್ತು ಕೂಡ CID ಅಧಿಕಾರಿಗಳು ಸಚಿನ್ ನಿವಾಸಕ್ಕೆ ತೆರಳಿ ವಿಚಾರಣೆಯನ್ನು ನಡೆಸಿದ್ದಾರೆ. CID DIG Shantanu Sinha ಅವರು ಇವತ್ತು ಕುಟುಂಬಸ್ಥರ ವಿಚಾರಣೆಯನ್ನ ನಡೆಸಿರುವಂಥದ್ದು. 30ಕ್ಕೂ ಹೆಚ್ಚು ನಿಮಿಷ ಅವರು ಕುಟುಂಬಸ್ಥರ ವಿಚಾರಣೆಯನ್ನು ನಡೆಸಿದ್ದಾರೆ. ಸಚಿನ್ ಸೂಸೈಡ್ ಆಗಿರಬಹುದು, ಆತ ಬರೆದಿರುವಂತಹ ಡೆತ್ ನೋಟ್ ಆಗಿರಬಹುದು, ಕಪನೂರು ಧಮಕಿ ವಿಚಾರಣೆಯನ್ನು ಕೂಡ ಅವರು ನಡೆಸಿದ್ದಾರೆ. ಇನ್ನು DIG ಮುಂದೆ ಸಾಕಷ್ಟು ಅಳಲನ್ನು ಕೂಡ ತೋಡ್ಕೊಂಡಿದ್ದಾರೆ ಸಚಿನ್ ಕುಟುಂಬಸ್ಥರು. ಮೊನ್ನೆ ತಾನೇ DYSP Suleman ನೇತೃತ್ವದಲ್ಲಿ ಕುಟುಂಬಸ್ಥರ ವಿಚಾರಣೆ ನಡೆದಿತ್ತು. ಆ ಸಂದರ್ಭದಲ್ಲಿ ಕೆಲವೊಂದು ಮಾಹಿತಿಯನ್ನು ಕೂಡ ಕೊಟ್ಟಿದ್ದರು. CBI ತನಿಖೆ ಆಗಬೇಕು ಅಂತ ಆಗ್ರಹಿಸಿದ್ರು. ಇವತ್ತು CID DIG Shantanu Sinha ಅವರು ತೆರಳಿ ಕೆಲವೊಂದು ಮಾಹಿತಿಗಳನ್ನು ಕೂಡ ಪಡೆದುಕೊಂಡಿದ್ದಾರೆ. ಹಾಗೆಯೇ ಹೇಗೆ ನಡೀತು, ಯಾವ ರೀತಿಯಾಗಿ ಒತ್ತಡ ಇತ್ತು, ಯಾರಾದರೂ ಬೆದರಿಕೆ ಹಾಕಿದ್ರ, ಹಣದ ಸಮಸ್ಯೆ ಇತ್ತಾ, ಹೀಗೆ ನಾನಾ ರೀತಿಯಾದಂತಹ ಪ್ರಶ್ನೆಯನ್ನು ಅವರು ಕೇಳಿಕೊಂಡಿದ್ದಾರೆ. ಅದೇ ರೀತಿಯಾಗಿ ಅವರ ಕುಟುಂಬಸ್ಥರು ಕೂಡ ಕೆಲವೊಂದು ಹೇಳಿಕೆಗಳನ್ನು ಕೂಡ ಕೊಟ್ಟಿರುವಂಥದ್ದು.
Sir, is going no comments right now.
Sir, sir, Please sir.
Sir, please.
Sir, ಈಗ ತನಿಖೆ ನಡೆಯುತ್ತೆ ಸರ್. ಎಷ್ಟು ಜನ, ಎಷ್ಟು ತಂಡದ
No comments right now. No comments at this stage. Thank you.
Sir.
Sir, is going no comments right now.
Sir, Sir, Please sir.
Sir, please.
Sir, ಈಗ ತನಿಖೆ ನಡೆಯುತ್ತೆ ಸರ್. ಎಷ್ಟು ಜನ, ಎಷ್ಟು ತಂಡದ
No comments right now. No.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.